ನಮಸ್ತೆ ಸ್ನೇಹಿತರೆ, ಜೆ ಡಿ ಎಸ್ ಜಾತ್ಯತೀತ ಜನತಾದಳ ಪಕ್ಷ ಮುಂದೆ karnataka ರಾಜ್ಯದಲ್ಲಿ ಉಳಿದುಕೊಳ್ತದ? ಉಳಿದುಕೊಳ್ಳೋದಾದರೆ ಇದಕ್ಕೆ ಯಾವ ರೀತಿ ಉಳಿದುಕೊಳ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ? ಈಗಾಗಲೇ ಜೆ ಡಿ ಎಸ್ ಪಕ್ಷ ಎನ್ ಡಿ ಎ ಮೈತ್ರಿಕೂಟದ ಒಳಗಡೆ ಇದೆ. ಮುಂದೆ ಇದು ತನ್ನದೇ ಆದಂಥ ಸಿದ್ಧಾಂತವನ್ನು ಹೊಂದಿರತಕ್ಕಂಥ ಪಕ್ಷ karnataka ರಾಜ್ಯದಲ್ಲಿ ಬೆಳೆಯುತ್ತಾ ಅಥವಾ ಇಲ್ವಾ? ಈ ಒಂದು ವಿಚಾರದ ಕುರಿತಾಗಿ ಈ ಒಂದು ಸಣ್ಣ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜೆ ಡಿ ಎಸ್ ಎಂಬ ಜಾತ್ಯತೀತ ಘೋಷಣೆಯ ಪಕ್ಷದ ಕಡೆಯ ದಿನಗಳಿವು ಅನ್ನೋದನ್ನು ಇಲ್ಲಿರ್ತಕ್ಕಂಥ ಯಾರೂ ಸಹ ಅಲ್ಲಗಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಕಾರಣ ಪ್ರಜ್ವಲ್ ರೇವಣ್ಣ ಅಂತ ನೀವೇನಾದರೂ ತಿಳ್ಕೊಂಡಿದ್ರೆ ಅದು ತಪ್ಪು. ಅದು ಗೊತ್ತಿಲ್ಲದೆ ಬಂದಂಥ ಅಡ್ಡ ಹೊಡೆತವಷ್ಟೇ. ನಿಜವಾದ ಹೊಡೆತ ಮೊದಲಿಂದ ಇದು ನಿಗದಿಯಾಗಿತ್ತು ಅನ್ನೋದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಅದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ಪುಟ್ಟದಾಗಿ ನಿಮಗೆ ತಿಳಿಸ್ತಾ ಹೋಗ್ತೀವಿ. ನೀವು ಎನ್ ಡಿ ಎನ್ನ ಒಂದು ಸಾರಿ ನೀವು ನೋಡ್ಕೊಂಡು ಬನ್ನಿ, ಅಲ್ಲಿ ಯಾವ ಯಾವ ಪಕ್ಷಗಳು ಜೀವಂತವಾಗಿದ್ದಾವೆ ಅನ್ನೋದನ್ನು ತಿಳ್ಕೊಂಡ್ರೆ ನಿಮಗೆ ಒಂದಷ್ಟು ಕ್ಲಾರಿಟಿ ಮೊದಲೇ ಸಿಗತ್ತೆ. ಅವರೊಟ್ಟಿಗೆ ಇರುವಂಥ ಯಾವ ಪಕ್ಷ ಇವತ್ತು ಗಟ್ಟಿಯಾಗಿ ನಿಂತಿದೆ ಅಂದರೆ ಎನ್ ಡಿ ಎ ಜೊತೆ ನಿಂತಿರ್ತಕ್ಕಂಥ ಯಾವ ಪಕ್ಷ ಇವತ್ತು ತನ್ನದೇ ಒಂದು ಸ್ಥಾನದಲ್ಲಿ ಗಟ್ಟಿಯಾಗಿ ನಿಂತಿದೆ? ಯಾವುದೂ ಇಲ್ಲ. ಸೌತ್ ಕಡೆ ಇರುವಂಥ ಒಂದಷ್ಟು ಪಕ್ಷಗಳು ಆಗಾಗ ಚೇಂಜ್ ಆಗ್ತಾನೆ ಬಂದಿದ್ದಾವೆ. ಈಗ ಅವರು ಎನ್ ಡಿ ಎ ಕಡೆ ಇರ್ತಾರೆ, ಮತ್ತು ಅವರು ಯು ಪಿ ಎ ಕಡೆ ಹೋಗ್ತಿರ್ತಾರೆ. ಅದು ಒಂದಷ್ಟು ವೇರಿಯೇಷನ್ಸ್ ಆಗ್ತಾನೆ ಇರ್ತದೆ. ಸದ್ಯ ಎನ್ ಡಿ ಎ ಕೂಟದಲ್ಲಿ ಎಷ್ಟು ಪಕ್ಷಗಳಿದ್ದಾವೆ, ಅವುಗಳ ಬಲಾಬಲ ಹೇಗಿದೆ ಅಂತ ನೋಡೋದಾದರೆ ಸುಮಾರು ಮೂವತ್ತಾರು ಪಕ್ಷಗಳು ಈಗ ಪ್ರೆಸೆಂಟ್ ಎನ್ ಡಿ ಎ ಒಳಗಡೆ ಇದ್ದಾವೆ. ಇದರಲ್ಲಿ ಜೆ ಡಿ ಎಸ್ ಸೇರಿ, ಮೊನ್ನೆ ಸೇರಿದಂತಹ ಜೆ ಡಿ ಎಸ್ ಸೇರಿ ಒಂಬತ್ತು ಪಕ್ಷಗಳು ಸರಾಸರಿ ಒಂದೊಂದೇ ಲೋಕಸಭಾ ಸೀಟ್ಗಳನ್ನು ಪಡ್ಕೊಂಡಿರುವಂಥದ್ದು. ಜೊತೆಗೆ ಇತ್ತೀಚೆಗೆ ಸೇರ್ಪಡೆಯಾದಂಥ ನಿತೀಶ್ ಕುಮಾರ್ ಅವರ ಜನತಾದಳ ಸೆಕ್ಯುಲರ್ ಪಕ್ಷ ಬಿಹಾರದ ಹದಿನಾರು ಸೀಟ್ಗಳನ್ನು ಪಡ್ಕೊಂಡಿದ್ದಾರೆ. ಹದಿನಾರು ಸೀಟ್ಗಳು ಈಗ ಪ್ರೆಸೆಂಟ್ ಇರ್ತಕ್ಕಂಥದ್ದು. ರಾಮ್ ವಿಲಾಸ್ ಪಾಸ್ವಾನ್ ರವರ ಲೋಕ ಜನಶಕ್ತಿ ಪಾರ್ಟಿ ಮತ್ತು ಆಂಧ್ರದ ತೆಲುಗು ದೇಶಂ ಪಾರ್ಟಿ ತಲಾ ನಾಲ್ಕು ಸೀಟ್ಗಳನ್ನು ಹೊಂದಿದ್ದು ಇವರಿಗೆ ಬೆಂಬಲವನ್ನು ಕೊಟ್ಟಿದ್ದಾವೆ. ಇನ್ನು ಬಿಹಾರದ ಅಪ್ನಾದಳ್ ಎರಡು ಸೀಟನ್ನು ಪಡ್ಕೊಂಡಿದ್ದೇವೆ. ಇದೇ ಇಷ್ಟೂ ಸೀಟ್ಗಳೇನು ಲೋಕಸಭಾ ಸೀಟ್ಗಳನ್ನು ನಾನು ಹೇಳ್ತಾ ಇರ್ತಕ್ಕಂಥದ್ದು. ಇದನ್ನು ಹೊರತುಪಡಿಸಿ ಬಿ ಜೆ ಪಿ ಕೈಯಲ್ಲಿರ್ತಕ್ಕಂಥದ್ದು ಪ್ರೆಸೆಂಟ್ ಅವರಿಗೆ ಇನ್ನೂರ ತೊಂಬತ್ತ ನಾಲ್ಕು ಸೀಟ್ಗಳು. ಈಗ ಬಿ ಜೆ ಪಿ ಬಿಟ್ಟು ನಾವು ಯೋಚನೆ ಮಾಡೋದಾದರೆ ಅವ್ರ ಜೊತೆ ಇರುವಂತಹ ಯಾವ ಪಕ್ಷ ಗಟ್ಟಿಯಾಗಿ ನಿಂತಿದೆ ಅನ್ನುವಂಥದ್ದು ಮಾತುಗಳನ್ನು ನಾವು ಮಾತಾಡಬೇಕಾಗ್ತದೆ. ಮತ್ತು ಇವರು ಯಾವ ಪಕ್ಷವನ್ನು ಗಟ್ಟಿಯಾಗಿ ನೆಲೆಯೂರ್ಲಿಕ್ಕೆ ಅವರದೇ ರಾಜ್ಯಗಳಲ್ಲಿ ಬಿಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ನಿತೀಶ್ ಕುಮಾರ್ ಈಗ ಎನ್ ಎನ್ ಡಿ ಎ ಜೊತೆ ಇರಬಹುದು, ಆದರೆ ಎಷ್ಟರ ಮಟ್ಟಿಗೆ ಅವರು ಅಲ್ಲೇ ಉಳ್ಕೋತಾರೆ ಅನ್ನೋದು ಸಹ ಇಂಪಾರ್ಟೆಂಟ್. ಯಾಕಂದರೆ ಅವರು ನೆಕ್ಸ್ಟು ಮುಂದಿನ ಬಾರಿ ಅವರು ಎನ್ ಡಿ ಎಲೇ ಉಳ್ಕೋತಾರೋ ಅಥವಾ ಈ ಹಿಂದೆ ಇದ್ದಂಥ ಯು ಪಿ ಎಗೆ ಅವರು ಏನು ಸಪೋರ್ಟನ್ನು ಬೆಂಬಲವನ್ನು ಕೊಡ್ತಾರೋ ಅನ್ನೋದು ಸಹ ನಮಗೆ ಕ್ಲಾರಿಟಿ ಇಲ್ಲ. ಈ ಪ್ರಾದೇಶಿಕ ಪಕ್ಷಗಳಿಗೆ ಬಿ ಜೆ ಪಿ ಅನ್ನುವಂಥ ಒಂದು ರಾಷ್ಟ್ರ ಒಂದು ಭಾಷೆ ಕಲ್ಪನೆ ಇರುವಂಥ ಪಕ್ಷ ಯಾವತ್ತೂ ಸಹ ಸ್ನೇಹಿತನಾಗಿರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ನೀವು ಈ ಹಿಂದೆ ನಾವು ಕೊಟ್ಟಂಥ ಡೇಟಾಗಳನ್ನು ನೋಡ್ಬೋದು. ಈ ಪ್ರಾದೇಶಿಕ ಪಕ್ಷಗಳು ಏನು ಒಂದು ಸೀಟು, ಎರಡು ಸೀಟು, ಮೂರು ನಾಲ್ಕು ಸೀಟುಗಳನ್ನು ಪಡ್ಕೊಂಡಿದ್ದಾವೆ, ಇವರು ಎಲ್ಲರನ್ನೂ ಇವರು ಇಟ್ಕೊಂಡಿರ್ತಕ್ಕಂಥದ್ದು ಇವರ ಒಂದಷ್ಟು ಮತ ವೋಟ್ ಬ್ಯಾಂಕ್ಗಳಿರ್ತಾವಲ್ಲ, ಅವುಗಳನ್ನು ಬಿ ಜೆ ಪಿಗೆ ಪಡ್ಕೊಳ್ಳೋದಕ್ಕೋಸ್ಕರ ಮಾತ್ರವೇ ಇವರು ಅವರನ್ನು ಬಳಸ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು.
ಬಿ ಜೆ ಪಿಯ ಕಾರ್ಯಸೂಚಿಗಳಿಗೆ, ಪ್ಲ್ಯಾನ್ಗಳಿಗೆ ನಿಜಕ್ಕೂ ಮೊದಲು ಕಂಟಕ ಆಗೋದು ಅಂತೇನಾದರೂ ಇದ್ದರೆ ಅದು ಕಾಂಗ್ರೆಸ್ ಅಲ್ಲವೇ ಅಲ್ಲ. ಅದರ ಬದಲಾಗಿ ದೇಶದಾದ್ಯಂತ ಇರುವಂಥ ಅಲ್ಲಲ್ಲಿ ತನ್ನ ಪಾರುಪತ್ಯವನ್ನು, ತನ್ನ ಸ್ಟ್ರಾಂಗ್ ಆಗಿ ಸ್ಥಾಪಿಸಿಕೊಂಡಿರುವಂಥ ಸಿದ್ಧಾಂತಗಳನ್ನು, ತನ್ನದೇ ಸಿದ್ಧಾಂತಗಳನ್ನು ಹೊಂದಿರತಕ್ಕಂಥ ಗಟ್ಟಿಯಾಗಿ ಅವರ ಪಕ್ಷಗಳನ್ನು ಉಳಿಸ್ಕೊಂಡಿದ್ದಾರಲ್ಲ ಪ್ರಾದೇಶಿಕ ಪಕ್ಷಗಳು, ಈ ಪಕ್ಷಗಳಿಗೆ ಈ ಒಂದು ಬಿ ಜೆ ಪಿಯಿಂದ ಕಂಟಕ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂದರೆ ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಈ ಎರಡೂ ಪಕ್ಷಗಳಲ್ಲಿ ರಾಷ್ಟ್ರೀಯ ಪರಿಕಲ್ಪನೆಯ ಕಾರಣದಲ್ಲಿ ಎಷ್ಟು ಸುಮಾರು ಅಷ್ಟೊಂದೇನು ವ್ಯತ್ಯಾಸ ಇಲ್ಲ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಮಾತ್ರವೇ ನಾವು ಈ ಎರಡು ಪಕ್ಷಗಳಲ್ಲಿ ಕಾಣ್ಬೋದಾಗಿದೆ. ದಕ್ಷಿಣ ರಾಜ್ಯಗಳ ಶ್ರೀಮಂತಿಕೆಯನ್ನು ಎರಡೂ ರಾಷ್ಟ್ರೀಯ ಪಕ್ಷಗಳು ಮೊದಲಿನಿಂದಲೂ ಸಹ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಂಡೇ ಬಂದಿದ್ದಾವೆ ಅಂತ ನಾವು ಹೇಳ್ಬೋದು. ಇದನ್ನು ನೀವು ಸಾಕ್ಷಿ ಸಮೇತ ಸಹ ನೀವು ನೋಡ್ಬೋದಾಗಿದೆ. ಕಾಂಗ್ರೆಸ್ ಪಕ್ಷಕ್ಕಂತೂ karnataka ರಾಜ್ಯ ಸಮೃದ್ಧವಾಗಿ ಹಾಲು ಕರೆಯುವಂಥ ಹಸುವಿದ್ದಂತೆ. ಎಸ್ ನಿಜಲಿಂಗಪ್ಪನವರ ಕಾಲದಿಂದಲೂ ಸಹ ಕಾಂಗ್ರೆಸ್ ಹೈಕಮಾಂಡ್ಗೆ ಒಪ್ಪಿಸ್ತಾ ಬಂದಿರತಕ್ಕಂಥ ಕಪ್ಪ ಕಾಣಿಕೆಯ ಪಟ್ಟಿಯನ್ನು ನೋಡಿದ್ರೆ ಸಾಕು, ದಕ್ಷಿಣ ರಾಜ್ಯಗಳಲ್ಲಿ ಭರಪೂರ ಸಂಪತ್ತಿರುವುದು ನಿಮಗೆ ಅರ್ಥ ಆಗುತ್ತೆ. ಇದೇ ಕಾರಣಕ್ಕೆ ನಮ್ಮ ರಾಜ್ಯವನ್ನು ಬಿಟ್ಟುಕೊಡೋಕೆ ಬಿ ಜೆ ಪಿಯವರಿಗೆ ಇಷ್ಟ ಇಲ್ಲ. ಆ ಕಾರಣದಿಂದಲೇ ಇಲ್ಲಿ ಬೇಕಾದ ಕೆಲಸಗಳನ್ನು ಇವರು ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಕೋಮು ಗಲಭೆಗಳನ್ನು ಹುಟ್ಟಾಕಿ ಇಲ್ಲಿ ರಾಜ್ಯಾಧಿಕಾರ ಪಡೆಯುವಂಥದ್ದು ಇವರ ಮೊದಲ ಅಜೆಂಡಾ ಆಗಿತ್ತು ಅಂದರೆ ತಪ್ಪಾಗಲ್ಲ. ಈ ಕಾರಣಕ್ಕೆ ಕಾಂಗ್ರೆಸ್ karnataka ಸೇರಿದಂತೆ ದಕ್ಷಿಣದ ಎಲ್ಲ ರಾಜ್ಯಗಳ ಪ್ರಾದೇಶಿಕ ಪಕ್ಷಗಳ ಜೊತೆ ಮೈತ್ರಿಯ ಸಂಬಂಧವನ್ನು ಉಳಿಸ್ಕೊಂಡೇ ಬಂದಿದೆ. ಆದರೆ ಬಿ ಜೆ ಪಿಯ ಒಂದು ಎಂಬ ಕಲ್ಪನೆ ಇದೆಯಲ್ಲ, ಸಿಂಗಲ್ ಆಗಿ ಮೇಯೋದು ಅಥವಾ ಸಿಂಗಲ್ ಆಗಿದ್ದುಕೊಂಡೇ ರಾಜ್ಯ ಆಳೋದು, ದೇಶ ಆಳೋದು, ಈ ರೀತಿಯ ಕಪ್ಪ ಸಂದಾಯದ ಮೈತ್ರಿಗೆ ಇವು ತೊಡಕಾಗಿತ್ತು ಅಂತ ಹೇಳ್ಬೋದು. ಕಳೆದ ಅಸೆಂಬ್ಲಿ ಚುನಾವಣೆಯನ್ನು ಕಾಂಗ್ರೆಸ್ ಪೂರಕಪೂರ ತನ್ನ ಶಕ್ತಿಯಿಂದ ಗೆದ್ದಿದ್ದಲ್ಲ. ಕಾಂಗ್ರೆಸ್ ಗೆಲ್ಲುವಲ್ಲಿ ಬಿ ಜೆ ಪಿಯ ಕಾರ್ಯತಂತ್ರ, ಅವರ ಉಲ್ಟಾ ಪ್ಲಾನ್ ಸಹ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಅದು ಸಹ ಕಾಂಗ್ರೆಸ್ನ ಗೆಲುವಿಗೆ ಕಾರಣ ಅನ್ನೋದನ್ನು ನಾವು ಮರಿಬಾರ್ದು. ನಾವು ಯಾವೊಬ್ಬ ಲೋಕಲ್ ನಾಯಕನನ್ನು ನಂಬಿ ದೇಶ ನಡೆಸೋದಿಲ್ಲ ಅಂತ ಯಡಿಯೂರಪ್ಪನವರ ಆದಿಯಾಗಿ ಹಲವು ಪ್ರಭಾವಿ ನಾಯಕರನ್ನು ಸ್ಪಷ್ಟವಾಗಿ ಕಡೆಗಣಿಸಿದ್ದು ಹಾಗೂ ಜಾತಿಯ ಪ್ರಾಮುಖ್ಯತೆಯನ್ನು ನೆಗ್ಲೆಕ್ಟ್ ಮಾಡಿದ್ದು ಏನು ಈ ಬಿ ಜೆ ಪಿಯವರು, ಅದು ಕಾಂಗ್ರೆಸ್ ಪಕ್ಷಕ್ಕೆ ವರದಾನ ಆಯಿತು ಅಂತಲೇ ಹೇಳ್ಬೋದು. ತಕ್ಕ ಮಟ್ಟಿಗೆ ಒಂದಷ್ಟು ಗ್ಯಾರಂಟಿಗಳು ಕೈ ಹಿಡಿದಿದೆ ಅನ್ನೋದು ನಾವು ನಿಜ ಒಪ್ಕೊಳ್ಳೇಬೇಕು. ಆದರೆ ಯಡಿಯೂರಪ್ಪನವರನ್ನು ಕಡೆಗಣಿಸಿದ್ದು ಬಿ ಜೆ ಪಿಯಲ್ಲೇ ಬಿ ಜೆ ಪಿಯ ನಾಯಕರಿಗೆ ಇಡಿಸಲಿಲ್ಲ. ಯಾಕಂದರೆ ಯಡಿಯೂರಪ್ಪ ರಾಜ್ಯ ಕಂಡಂತಹ ಮತ್ತು ಸೈಕಲ್ ಹೊಡೆದು ಪಕ್ಷವನ್ನು ಕಟ್ಟಿದ್ದನ್ನು ಜನ ನೋಡಿದ್ದಾರೆ. ಸಿದ್ಧಾಂತ ಒಂದು ಕಡೆಯಾದರೆ ನಮ್ಮ ಜನಕ್ಕೆ ಒಂದಷ್ಟು ವಿಶ್ವಾಸವೂ ಸಹ ಇದೆ. ಈ ಈ ವಿಶ್ವಾಸ ಇರೋದ್ರಿಂದ ಯಡಿಯೂರಪ್ಪನವರನ್ನು ಬಿಟ್ಟು ಪಕ್ಷ ನಡೆಸೋದು ಈ ಬಿ ಜೆ ಪಿಯಲ್ಲಿದ್ದಂತಹ ನಾಯಕರಿಗೆ ಇದು ಇಷ್ಟ ಆಗಿರಲಿಲ್ಲ. ಆದರೆ ಬಿ ಜೆ ಪಿ ಅಸೆಂಬ್ಲಿ ಚುನಾವಣೆಯಲ್ಲಿ ತೆಗೆದುಕೊಂಡ ರಿಸ್ಕ್ ಇತ್ತಲ್ಲ, ಅಲ್ಲೊಂದು ಸ್ಪಷ್ಟವಾದ ಸಂದೇಶವನ್ನು ಅವರು ಕೊಡ್ತಾಯಿದ್ರು. ಒಂದು ದೇಶ ಒಬ್ಬ ನಾಯಕ, ಒಂದು ದೇಶ ಒಂದೇ ದನಿ ಅನ್ನುವಂಥದ್ದನ್ನು ಮುಂದೆ ತೀವ್ರವಾಗಿ ಇದನ್ನು ಮುಂದಕ್ಕೆ ತಗೊಂಡೋಗ್ಬೇಕು ಅಂತಿದ್ರೆ ಇದೊಂದು ಅಸೆಂಬ್ಲಿ ಚುನಾವಣೆಯನ್ನು ತ್ಯಾಗ ಮಾಡಲೇಬೇಕು ಎಂಬಂತೆ ನಾಗಪುರದ ಹಿಂದೂ ತೀವ್ರ ಕೇಂದ್ರ ತೀರ್ಮಾನವನ್ನು ಮಾಡಿತ್ತು ಅನ್ನುವಂಥದ್ದು ಅವರ ನಡವಳಿಕೆಯಲ್ಲಿ ಗೊತ್ತಾಗುತ್ತೆ. ಸ್ವತಂತ್ರ ಪೂರ್ವದಿಂದಲೂ ಈ ಎರಡೂ ಪಕ್ಷಗಳಿಗೂ ಒಂದೊಂದು ಸ್ಥಾನ ಇದೆ. ಜನಸಂಘ ಮೂಲದ ಬಿ ಜೆ ಪಿ ಪಕ್ಷವು ಆ ಕಾಲಕ್ಕೂ ತೀವ್ರವಾದಿ ಮತ್ತು ಈ ಕಾಲಕ್ಕೂ ತೀವ್ರವಾದಿಯಾಗಿ ಇದೆ. ಮತ್ತು ಬಹುಶಃ ಮುಂದೆಯೂ ಕೂಡ ಇದೇ ಚಾಳಿಯನ್ನು ಇವರು ಮುಂದುವರಿಸ್ಕೊಂಡೇ ಹೋಗ್ತಾರೆ ಅನ್ನೋದ್ರಲ್ಲಿ ನೋ ಡೌಟ್. ಇವರಿಗೆ ಇದನ್ನು ಬಿಟ್ಟು ಬೇರೆ ರೀತಿ ರಾಜಕೀಯ ಮಾಡೋದೇ ಗೊತ್ತಿಲ್ಲ. ಕಾಂಗ್ರೆಸ್ ತನ್ನ ಮಂದಗತಿಯ ನಡೆಯನ್ನು ಸುಧಾರಿಸ್ಕೊಂಡೇ ಇಲ್ಲ ಇದುವರೆಗೂ ಸಹ. ಗಾಂಧಿಯನ್ನು ತೋರಿಸ್ಕೊಂಡು ಗಾಂಧಿ ಟೋಪಿಯ ಮೂಲಕ ಎಲ್ಲರ ಜೊತೆ ಸಾಫ್ಟಾಗಿ ನಡೆದುಕೊಳ್ತಾ ಬಂದಿದೆ ಇದು. ಇವೆಲ್ಲ ಈಗ ಯಾಕೆ ಅಂತೀರಾ? ಇಲ್ಲೇ ಇರೋದು ಪಾಯಿಂಟ್. ಬಿ ಜೆ ಪಿಯದ್ದು ಅದರ ಮೂಲ ಸಂಘ ಪರಿವಾರದ್ದು ಯಾವತ್ತಿಗೂ ಕನಿಷ್ಠ ಹತ್ತರಿಂದ ಇಪ್ಪತ್ತು, ಇಪ್ಪತ್ತರಿಂದ ಐವತ್ತು, ನೂರು ವರ್ಷಗಳ ಕಾಲದ ಇವರ ಪ್ಲ್ಯಾನ್ಗಳು ಇರುತ್ತವೆ. ಇವನ್ನ ಹಂತ ಹಂತವಾಗಿ ಇವರು ಜಾರಿ ಮಾಡ್ತಲೇ ಬರ್ತಿರ್ತಾರೆ. ಯಾವ ಪ್ಲ್ಯಾನ್ಗಳನ್ನು ಇವರು ಹೊಂದಿರ್ತಾರೋ ಅವುಗಳನ್ನು ಹಂತ ಹಂತವಾಗಿ ಇವರು ಜಾರಿ ಮಾಡ್ತಾನೆ ಬಂದಿದ್ದಾರೆ. ಅಂಥ ವಿಚಾರದಲ್ಲಿ ಸಂಘ ಪರಿವಾರ ತುಂಬ ಡಿಗ್ನಿಫೈಡ್ ಆಗಿ ಕೆಲಸವನ್ನು ಮಾಡುತ್ತೆ, ತುಂಬ ಪೊಟೆನ್ಷಿಯಲ್ ಆಗಿ ಇವರು ಕೆಲಸ ಮಾಡ್ತಾರೆ. ಬಿ ಜೆ ಪಿ ಜನಾಧಿಕಾರ ಅನ್ನೋದು ಒಂದು ಮುಖ ಅಷ್ಟೇ, ಇದರ ಹಿಂದಿನ ಅವರ ಅಜೆಂಡವೇ ಬೇರೆ. ಈಗ karnataka ವಿಚಾರಕ್ಕೆ ಬರೋದಾದರೆ ದೇವೇಗೌಡ ಎಂಬ ಒಬ್ಬ ವ್ಯಕ್ತಿ ಒಂದು ಪ್ರಾದೇಶಿಕ ಪಕ್ಷವಾಗಿ ಬೆಳೆದು ನಿಂತಿದ್ರು. ಕುಮಾರಸ್ವಾಮಿ ಅವರ ಚುನಾವಣಾ ತಂತ್ರಗಾರಿಕೆಯು ಸಹ ಇದರೊಳಗಡೆ ಇತ್ತು ಅನ್ನೋದನ್ನು ನಾವು ಮರಿಬಾರ್ದು. ಇನ್ನು ಒಂದಷ್ಟು ಪಾಲನ್ನು ಅವರ ಹಿರಿಯ ಮಗರಾದಂಥ ಎಚ್ ಡಿ ರೇವಣ್ಣ ಅವರು ಸಹ ನಿಭಾಯಿಸಿದ್ದಾರೆ ಅನ್ನುವಂಥದ್ದು ಕೂಡ ಸತ್ಯ. ದೇವೇಗೌಡರಿಗೆ ಈಗ ಸರಿಸುಮಾರು ತೊಂಬತ್ತ ಎರಡು ವರ್ಷ ವಯಸ್ಸಾಗಿದೆ. ಮಿಕ್ಕಂತೆ ಅವರ ಕುಟುಂಬದ ಸದಸ್ಯರನ್ನು ಬಿಟ್ಟು ಒಬ್ಬೇ ಒಬ್ಬ ರಾಜ್ಯ ನಾಯಕನನ್ನು ತೋರಿಸಿ ಅಂದರೆ ನಿಮಗೆ ಯಾರೂ ಸಹ ಕಾಣಸಿಗಲ್ಲ. ಇಲ್ಲಿ ಇವರು ಯಾರನ್ನೂ ಸಹ ಬೆಳೆಸಿಲ್ಲ. ಒಂದು ಕಾಲ ಇತ್ತು, ಅದು ಜೆ ಡಿ ಎಸ್ ಅನ್ನೋದು ಪೊಲಿಟಿಷಿಯನ್ಗಳನ್ನು ತಯಾರು ಮಾಡುವಂಥ ಫ್ಯಾಕ್ಟ್ರಿ ಅಂತ. ಆದರೆ ಈಗ ಬಹುಶಃ ಈ ಹಳೇ ಮೈಸೂರು ಭಾಗ ಏನಿದೆ, ಹಳೇ ಮೈಸೂರು ಭಾಗ ಏನಾದರೂ ರಾಜ್ಯ ಆಗಿದ್ದಿದ್ರೆ ಇವರ ಕುಟುಂಬದ್ದೇ ಸರ್ಕಾರ, ಇವರದ್ದೇ ಕಾನೂನು ಅಂತಾಗಿರ್ತಿತ್ತು. ಇನ್ನು ಮುಂದೆಯೂ ಸಹ ಇನ್ನು ಮುಂದೆಯೂ ಕೂಡ ಜೆ ಡಿ ಎಸ್ ಅನ್ನುವಂತಹ ಪಾಳೆಗಾರಿಕೆ ಪೋಷಣೆ ಮಾಡ್ತಕ್ಕಂಥ ಈ ಪ್ರಾದೇಶಿಕ ಪಕ್ಷದ ಅಸ್ತಿತ್ವ ಸುಲಭಕ್ಕೆ ಬಿದ್ದೋಗುವಂತೆ ಇರಲಿಲ್ಲ. ದೇವೇಗೌಡರ ಹೆಸರಿನಿಂದಲೇ ಮತ್ತಷ್ಟು ವರ್ಷ ಇದೇ ಜನ, ಇವರ ಕುಟುಂಬದವರೇ ಜನರ ಮುಂದೆ ನಿಲ್ತಾ ಇದ್ರು, ಹಾಗೆಯೇ ಗೆಲ್ತಾ ಇದ್ರು. ಮತ್ತು ಇದೇ ಒಂದು ಪಕ್ಷ ಜೆ ಡಿ ಎಸ್ ಪಕ್ಷ ತನ್ನ ಒಂದು ಅಸ್ತಿತ್ವವನ್ನು ಒಂದಷ್ಟು ವರ್ಷಗಳ ಕಾಲ, ಒಂದಷ್ಟು ಮುಂದಿನ ವರ್ಷಗಳ ಕಾಲ ಸಹ ಇವರು ಉಳಿಸ್ಕೊಂಡೇ ಬರ್ತಿದ್ರು ಅನ್ನೋದನ್ನು ಸಹ ನಾವು ಏನು ಅಲ್ಲಗಳೆಯುವಂತೆ ಇಲ್ಲ. ದೇವೇಗೌಡರು ಜೀವಂತವಾಗಿರುವಾಗಲೇ ಅವರ ಜೆ ಡಿ ಎಸ್ಗೆ ಒಂದು ಗತಿಯನ್ನು ಕಾಣಿಸಿದ್ರೆ ಮಾತ್ರ ಅದು ನಿಜವಾದ ನೆಲಸಮ ಅಂತ ತಿಳಿಯದೇ ಇರುವಷ್ಟು ಮೂರ್ಖರೇನಲ್ಲ ಈ ಮೋದಿ ಮತ್ತು ಅಮಿತ್ ಶಾ ಜೋಡಿ. ಇವರಿಗೆ ಇದು ಮೊದಲೇ ಗೊತ್ತಿತ್ತು. ಇವರಿಗೆ ಜೆ ಡಿ ಎಸ್ ಅನ್ನು ನೆಲಸಮ ಮಾಡಿ ಬಿ ಜೆ ಪಿಯೊಳಗೆ ಸೇರಿಸ್ಕೊಂಡು ತನ್ನ ಅಡಿಯಾಳಾಗಿ ಮಾಡಿಕೊಳ್ಳೋ ಪ್ಲಾನ್ ಇವ್ರಿಗೆ ಮೊದಲೇ ಇತ್ತು. ಈಗ ನೋಡಿ, ಬಿ ಜೆ ಪಿಯಲ್ಲಿ ಯಡಿಯೂರಪ್ಪ ಬಿಟ್ಟರೆ ಓಟ್ ತರುವಂಥ ಮುಖ ಯಾರ್ದಿದೆ? ಒಬ್ಬನೇ ಒಬ್ಬ ರಾಜಕಾರಣಿಯ ಮುಖವನ್ನು ಗಮನಿಸಿ ನೋಡೋಣ, ಯಾರೂ ನಿಮಗೆ ಸಿಕ್ಕಲ್ಲ. ಈ ಎಲ್ಲ ಕಾರಣಗಳಿಂದಲೇ ಶುರುವಾಗಿದ್ದು ದೇವೇಗೌಡ ಮತ್ತು ಮೋದಿಯ ಫೋಟೋಶೂಟ್ ಪರ್ವ. ನಾವು ದೇವೇಗೌಡರಿಗೆ ಅಪಾರವಾದ ಗೌರವವನ್ನು ಕೊಡ್ತೇವೆ ಅಂತಲೇ ಹೇಳ್ಕೊಳ್ತಲೇ ಬಂದಂಥ ಇವು ಬಿ ಜೆ ಪಿಯವರು ಕಾಂಗ್ರೆಸ್ ಮನೆಯ ಅಂಗಳದ ಒಳಗೆ ಇದ್ದಂಥ ಜೆ ಡಿ ಎಸ್ ಪಕ್ಷವನ್ನು ಬಿ ಜೆ ಪಿಯ ಎನ್ ಡಿ ಎ ಮಾಡಿಕೊಳ್ತು. ನಿಮಗಿಷ್ಟು ಸೀಟ್ ತಗೊಂಡು ಲೋಕಸಭೆಗೆ ಹೋಗಿ, ಮಿಕ್ಕಂತೆ ನಮ್ಮ ಗೆಲುವಿಗೆ ನೀವು ಶ್ರಮಿಸಬೇಕು, ನೀವು ಕೆಲಸ ಮಾಡಬೇಕು ಅನ್ನುವಂಥ ಮ್ಯೂಚುವಲ್ ಡೀಲ್ಗೆ ಒಪ್ಪಂದಕ್ಕೆ ಒಪ್ಪಂದವನ್ನು ಮಾಡಿಕೊಂಡ್ರು. ಮತ್ತೆ ಅವರ ಮಾತನ್ನು ಕೇಳಿ ಮೂರು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಸ್ಪರ್ಧೆಯನ್ನು ಮಾಡ್ತು. ಮಿಕ್ಕಂತೆ ರಾಜ್ಯಾದ್ಯಂತ ಇರುವಂಥ ಪ್ರಾದೇಶಿಕ ಮತಗಳನ್ನು, ಅಂದರೆ ರಾಜ್ಯಾದ್ಯಂತ ಇರುವಂಥ ಇವರದೇ ಜೆ ಡಿ ಎಸ್ನ ಮತಗಳನ್ನು ಬಿ ಜೆ ಪಿ ಮಡಿಲಿಗೆ ಹಾಕಿದರು. ಚುನಾವಣೆ ಇನ್ನೇನು ಹತ್ತು ಹದಿನೈದು ದಿನ ಇದೆ ಅಂದಾಗಲೇ ಗೊತ್ತಾಗಿದ್ದು ಇಡೀ ರಾಜ್ಯದಲ್ಲಿ ಜೆ ಡಿ ಎಸ್ ತುಂಬ ನಿಷ್ಠೆಯಿಂದ ಬಿ ಜೆ ಪಿಗೆ ಕೆಲಸ ಮಾಡಿದೆ ಅಂತ. ಆದರೆ ಇದೇ ಬಿ ಜೆ ಪಿ ಇವರಿಗೆ ಕೊಟ್ಟಿದ್ದಂಥ ಕೇವಲ ಕೇವಲ ಬರೀ ಮೂರು ಕ್ಷೇತ್ರಗಳಿಗೆ ಕಂಪ್ಲೀಟ್ ಇವರು ರಿವರ್ಸ್ ತಗೊಂಡಿದ್ರು. ಇದು ಜನರ ಕಣ್ಣು ಮುಂದೆ ಇರುವಂಥ ಸತ್ಯ. ಈ ಸತ್ಯ ಜೆ ಡಿ ಎಸ್ಗೂ ಗೊತ್ತಿದೆ, ಮತ್ತು ಜೆ ಡಿ ಎಸ್ ಅವರಿಗೆ ಇದು ಗೊತ್ತಿಲ್ಲ ಅಂತೇನೂ ಇಲ್ಲ. ಮಂಡ್ಯದಲ್ಲಿ, ಹಾಸನದಲ್ಲಿ ಬಿ ಜೆ ಪಿಯ ನಾಯಕರೇ, ಖುದ್ದು ಬಿ ಜೆ ಪಿಯ ನಾಯಕರೇ ಕಾಂಗ್ರೆಸ್ ಪರವಾಗಿ ನಿಂತಿದ್ದನ್ನು ನೋಡಿದ್ರಿ. ಇದು ಸ್ಥಳೀಯ ನಾಯಕರ ಅಸಮಾಧಾನ ಅಂತ ಬಿಂಬಿಸಲಾಗಿತ್ತು ಅಷ್ಟೇ. ಆದರೆ ಹಾಸನದಲ್ಲೇ ಕಾಂಗ್ರೆಸ್ಗೆ ಕೆಲಸ ಮಾಡಿದಂತಹ ಮತ್ತು ಮೈತ್ರಿ ಪಕ್ಷಕ್ಕೆ ವಿರುದ್ಧ, ಮೈತ್ರಿ ಪಕ್ಷ ಮೀನ್ಸ್ ಇವರು ಜೆ ಡಿ ಎಸ್ ಮತ್ತು ಬಿ ಜೆ ಪಿಗೆ ವಿರುದ್ಧ ಕೆಲಸ ಮಾಡಿದಂತಹ ನಾಯಕರ ಮೇಲೆ ಈ ಶಿಸ್ತಿನ ಪಕ್ಷ ಬಿ ಜೆ ಪಿ ಅನ್ನುವಂಥ ಶಿಸ್ತಿನ ಪಕ್ಷ ಸಮಾಧಾನದಿಂದ ವರ್ತನೆ ಮಾಡಿದೆ ಅನ್ನೋದನ್ನು ನೋಡಿದರೆ ಸಾಕು, ನಿಮಗೆ ಬಿ ಜೆ ಪಿಯ ಮಾಸ್ಟರ್ ಸ್ಟ್ರೋಕ್ ಅನ್ನುವಂಥದ್ದು ಸಿಂಪಲ್ ಆಗಿ ಅರ್ಥ ಆಗ್ಬಿಡುತ್ತೆ. ಈಗ ಜೆ ಡಿ ಎಸ್ ಭದ್ರಕೋಟೆಗಳಲ್ಲಿ ಅದನ್ನು ನೆಲಸಮ ಮಾಡುವಲ್ಲಿ ಯಶಸ್ವಿಯಾದರೆ ಅಲ್ಲಿಗೆ ಮುಗೀತು. ಜೆ ಡಿ ಎಸ್ ಭದ್ರಕೋಟೆ ಅಂದರೆ ಹಳೆ ಮೈಸೂರು ಭಾಗ, ಅದಕ್ಕೆ ತುಂಬ ವೋಟರ್ಸ್ ಇರ್ತಕ್ಕಂಥ ಜನ. ಈಗಾಗಲೇ ಮೈಸೂರಿನ ಮೈಸೂರನ್ನು ಮಹಾರಾಜರ ಮಡಿಲಿಗೆ ಹಾಕಿದ್ದಾರೆ. ಉಳಿದಂತೆ ಇರ್ತಕ್ಕಂಥದ್ದು ಮಂಡ್ಯ, ಹಾಸನ, ಇತ್ತ ಕೋಲಾರ, ಈ ಕಡೆಗಳಲ್ಲಿ ಮುಗಿಸ್ಕೊಳ್ತಾ ಬಂದರೆ ಬಹುತೇಕ ಜೆ ಡಿ ಎಸ್ ಸಮಾಧಿಯ ಸ್ಥಿತಿಯನ್ನು ತಲುಪಿದೆ ಅಂತಲೇ ಅರ್ಥ. ಇದಾದ ಮೇಲೆ ಏನಾಗ್ಬೋದು ಅಂತ ಯೋಚನೆ ಮಾಡಿದರೆ ಈ ನೆಲಸಮ ಮಾಡಿದಂಥ ಆರೋಪ ಕೂಡ ಬಿ ಜೆ ಪಿ ತನ್ನ ಮೇಲೆ ಬರದೆ ಅದು ಸ್ವತಃ ಜೆ ಡಿ ಎಸ್ ಪಕ್ಷದ ತಪ್ಪು, ಅರ್ಥಾತ್ ಖುದ್ದು ಇಳಿಗಾಲದಲ್ಲಿರ್ತಕ್ಕಂಥ ದೇವೇಗೌಡರು ಮಾಡಿಕೊಂಡ ಎಡವಟ್ಟು ಅನ್ನುವಂಥ ಜನಾಭಿಪ್ರಾಯವನ್ನು ಇವರು ಎಬ್ಬಿಸ್ತಾರೆ. ಮತ್ತು ಈ ಬಿ ಜೆ ಪಿಯವರು ಈ ಕೆಲಸವನ್ನು ಮಾಡೇ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ಮರಿಬಾರ್ದು. ಅಲ್ಲಿಗೆ ಪಾಳೆಗಾರಿಕೆ ಮೂಲದ ಪ್ರಾದೇಶಿಕ ಪಕ್ಷದ ಕಾರ್ಯಕರ್ತರು ವಿಧಿ ಇಲ್ಲದೆ ಸಂಘ ಪರಿವಾರದ ನಿಷ್ಠಾವಂತ ಕಾರ್ಯಕರ್ತರಾಗಿ, ಅಭಿಮಾನಿಗಳಾಗಿ ಬದಲಾಗ್ತಾರೆ. ಈಗಾಗಲೇ ಬದಲಾಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅಲ್ಲಿಗೆ ಮುಗೀತಲ್ಲ ಇವರ ಕತೆ. ಅಂದಹಾಗೆ ಪ್ರಜ್ವಲ್ ವಿಚಾರ ಈ ಪ್ಲ್ಯಾನ್ ನಡುವೆ ಇದ್ದಂತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು. ಈ ವಿಚಾರ ಆಚೆ ಬರುತ್ತೆ ಅಂತ ಬಹುಶಃ ಇವರಿಗೆ ಗೊತ್ತಿರಲಿಲ್ಲ. ಬಂದ ಮೇಲೆ ಇವರ ಅತ್ಯಾಚಾರದ ಇತಿಹಾಸ ಇಷ್ಟರ ಮಟ್ಟಿಗೆ ಸದ್ದು ಮಾಡುತ್ತೆ ಅನ್ನೋದು ಬಿ ಜೆ ಪಿಯವ್ರಿಗೂ ಅಂದಾಜಿರಲಿಲ್ಲ, ಆತ ಕಾಂಗ್ರೆಸ್ನವ್ರಿಗೂ ಅಂದಾಜಿರಲಿಲ್ಲ, ಇತ್ತ ಸ್ವತಃ ಜೆ ಡಿ ಎಸ್ನವ್ರಿಗೂ ಸಹ ಅಂದಾಜಿರಲಿಲ್ಲ. ಜೆ ಡಿ ಎಸ್ ಪಕ್ಷದ ಸಾವಿಗೆ ಇದು ಜಸ್ಟ್ ಒಂದು ದೊಣ್ಣೆ ಏಟಾಗಿತ್ತು ಅಷ್ಟೇ. ಇದಿಷ್ಟು ಜೆ ಡಿ ಎಸ್ ಕುರಿತಾಗಿ ಮಾತಾಡಬೇಕಿದ್ದಂಥ ವಿಚಾರ. ಮುಂದೆ ಮತ್ತಷ್ಟು ವಿಚಾರಗಳು ಬರಲಿದ್ದಾವೆ, ಎಲ್ಲದರ ಕುರಿತಾಗಿ ಮಾತಾಡೋದಕ್ಕೆ ನಿಮ್ಮೊಟ್ಟಿಗೆ ಸಿಗ್ತೇವೆ. ಅಲ್ಲಿಯ ತನಕ ಧನ್ಯವಾದಗಳು.